ಭೋಗ ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದು ಅಲ್ಲ, ಬೇಡೆಂಬುದು ಅಲ್ಲ, ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಈ ಯುವ ಯವನತಿ ಕಳೆದು ಭೋಗಿತಾ ಬಲ್ಲಡೆ, ಈ ಯುವ ಯವನತಿ ಕಳೆದು ಭೋಗಿತಾ ಬಲ್ಲಡೆ, ಕೂಡಲ ಚನ್ನ ಸಂಗ ನಿಮ್ಮ, ಕೂಡಲ ಚನ್ನ ಸಂಗ ನಿಮ್ಮ, ಶರಣನೆಂಬೆ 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 ಶರಣನೆಂಬೆ. ಬಯಸಿ ಬಂದುದು ಅಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸದೆ ಬಂದುದು ಲಿಂಗಭೋಗ, ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಧನ್ಯವಾದಗಳು.
ಅದಂತೂ ನಿಜ. ಪುರುಷರಂತೆ ಮಹಿಳೆ ಕೂಡ ಪ್ರತಿಯೊಂದು ಸ್ಥಾನದಲ್ಲಿ ಕೂಡ ತನ್ನ ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾಳೆ. ಇದು ತಮಗೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ಒಂದು ವಿಷಯನೇ. ಇದನ್ನೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ಪ್ರತಿಯೊಂದು ಕ್ಷೇತ್ರ ತಗೊಳ್ಳಿ, ಈಗ ಶಿಕ್ಷಣ ತಗೊಳ್ಬೋದು, ವೈದ್ಯಕೀಯ ತಗೋಬಹುದು, ಎಂಜಿನಿಯರಿಂಗ್ ಕ್ಷೇತ್ರ ತಗೋಬಹುದು, ಡಾಕ್ಟರ್ಸ್ ತಗೋಬಹುದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ತನ್ನ ಛಾಪನ್ನು ಮೂಡಿಸ್ತಾನೆ ಬಂದಿದ್ದಾಳೆ. ಹಾಗೆ ಅದರಲ್ಲಿ ಉನ್ನತಿಯನ್ನು ಕೂಡ ಹೊಂದಿದ್ದಾಳೆ. ಹಾಗೆ ಬಹು ಮುಖ್ಯವಾಗಿ ಹೇಳಬೇಕು ಅಂದ್ರೆ ಗೃಹಿಣಿಯ ಪಾತ್ರ. ಗೃಹಿಣಿಯ ಪಾತ್ರವನ್ನು ಹಿಂದೆ ಕೂಡ ವಹಿಸಿದ್ಲು, ಇವಾಗಲೂ ಕೂಡ ವಹಿಸ್ತಾ ಇದ್ದಾಳೆ, ಮುಂದೆನೂ ಕೂಡ ವಹಿಸ್ತಾಳೆ. ಯಾಕೆ ನಾನು ಗೃಹಿಣಿಯ ಪಾತ್ರ ಅಂದ ತಕ್ಷಣ ಅಷ್ಟು ಮುಖ್ಯವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಗೃಹಿಣಿ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, ಕೆಲಸ ಮಾಡೋರಿಗೆ ಸ್ವಲ್ಪ ಇಂಪಾರ್ಟೆನ್ಸ್ ಜಾಸ್ತಿ, ಓ ಕೆಲಸ ಮಾಡ್ತಾರೆ. ಬಟ್ ಗೃಹಿಣಿಯ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸೋದಿದೆಯಲ್ಲ, ನಿಜವಾಗ್ಲೂ ಅಷ್ಟು ಸುಲಭ ಅಲ್ಲ.
ಗುರುವಿನ ಮಹಿಮಾ.
ವೀರವಂತಿ ಒಬ್ಬವ ಅವರೊಬ್ಬ ಮಹಿಳೆನೇ, ಮಹಿಳೆ ತಾನೇ ಹೋರಾಟವನ್ನು ಮಾಡ್ತಾಳೆ. ಛಲದಂಕಲಾಗಿ ನಿಂತ್ಕೊಂಡು ಟೊಂಕಕ್ಕೆ ಬೆಲ್ಟವನ್ನು ಕಟ್ಕೊಂಡು ಸೊಂಟಕ್ಕೆ ಬಟ್ಟೆವನ್ನು ಕಟ್ಕೊಂಡು ವೀರ ಯೋಧರ ಜೊತೆ ಆಡ್ತಾಳೆ. ಅವ್ರಿಗೆ ದಿಟ್ಟ ನಿರಂತರವಾಗಿ ಹೋರಾಟವನ್ನು ಮಾಡ್ತಾಳೆ, ಗೆಲ್ತಾಳೆ. ಅವರು ಕೂಡ ಯಾರು? ವೀರವನತಿ ಒಬ್ಬವ್ವ. ಕಿತ್ತೂರು ರಾಣಿ ಚೆನ್ನಮ್ಮ ಕೇಳಿದಿರಿ. ಕಿತ್ತೂರು ರಾಣಿ ಚೆನ್ನಮ್ಮ ಸ್ವತಂತ್ರದ ಹೋರಾಟದಲ್ಲಿ ಯಾವ ರೀತಿಯಾಗಿ ಯುದ್ಧ ಶಿಪಣಿಗಳನ್ನ ಜೊತೆಯಾಗಿ ಯುದ್ಧ ಮುಖಾಂತರ ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತಾಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಅವರು ಕೂಡ ಒಬ್ಬರ ಹೆಣ್ಣು ಮಗಳೇನೆ. ಬೆಳವಡಿ ಮಲ್ಲಮ್ಮ, ಬೆಳವಡಿ ಮಲ್ಲಮ್ಮ ನೀವು ಕೇಳಿರ್ಬೋದು. ಸ್ವತಂತ್ರದ ಹೋರಾಟಗಾರರಲ್ಲಿ ಅವಳು ಒಬ್ಬಳು ಕೂಡ. ಬೆನ್ನಿಗೆ ಏನ್ ಮಾಡ್ತಾಳೆ, ಮಗನನ್ನ ಕಟ್ಕೊಂಡು ಕುದುರೆ ಮೇಲೆ ಕೂತ್ಕೊಂಡು ಹೋರಾಟವನ್ನು ಮಾಡಿ ಗೆಲ್ತಾಳೆ. ಅವರು ಕೂಡ ಮಹಿಳೆನೇ. ಹೀಗೆ ಒಂದೊಂದು ರಂಗದಲ್ಲಿ ನಾವು ನೋಡಿದಾಗ ಪ್ರತಿಯೊಂದು ರಂಗದಲ್ಲಿ ಕೂಡ ಮಹಿಳೆಯರು ಮುಂದಿದ್ದಾರೆ. ಇವತ್ತು ನಾವು ಕಲ್ಪನಾ ಚಾವ್ಲಾವನ್ನ ಕೇಳ್ತಾವ್ರೆ. ಕಲ್ಪನಾ ಚಾವ್ಲಾ ಯಾರ್ರಿ? ಅವರೊಬ್ಬ ಮಹಿಳೆ. ಬಾಹ್ಯ ಆಕಾಶಕ್ಕೆ ಪ್ರಪ್ರಥಮ ಬಾರಿಗೆ ಹೋಗಿ ಬರ್ತಾಳ್ರಿ. ಇನ್ನೇನೆ ಕೆಲವೇ ಕ್ಷಣಗಳಲ್ಲಿ ಭೂಮಿಗೆ ತಾಗುವ ಸಂದರ್ಭದಲ್ಲಿ ಏನಾಗ್ತದ, ಬ್ಲಸ್ಟ್ ಆಗಿ ಸತ್ತು ಹೋಗ್ತಾಳೆ. ಆದ್ರೆ ಆ ಕಲ್ಪನಾ ಮಾಡಿರ್ತಕ್ಕಂಥ ಸಾಧನೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಅಕ್ಕ ಮಹಾದೇವಿ ಗೋಷ್ಠಿ ಇದು ಇವತ್ತಿಂದಲ್ಲ, ಪೂರ್ವಕಾಲದಿಂದ ಕೂಡ ಬಂದಿರತಕ್ಕಂಥದ್ದು. ನಾವು ನೀವೆಲ್ಲರೂ ಈಗ ಆಚರಣೆ ನಾವು ತೆಗೆದುಕೊಂಡು ಬಂದೀವಿ. ಆದರೆ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ನಮ್ಮ ಮಹಾಂತ ಅಜ್ಜರು ಇಂಥ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮನ ಮಾಡಿರ್ತಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿ ನೀವೆಲ್ಲರೂ ಕೂಡ ಪುನೀತರಾಗಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ಸತ್ಯಂ ಶಿವಂ ಸುಂದರಂ.